ಜೊತೆಗೆ ಇವ್ರ ಮೇಲೆ ಕ್ರಿಮಿನಲ್ ಕೇಸನ್ನು ಹಾಕಬೇಕು. ಯಾರ್ದಾರು ಸಾವಿಗೆ ಕಾರಣ ಆಗ್ತಾರೆ ಇವರು, ಯಾರ್ದಾರು ಸಾವಿಗೆ ಕಾರಣ ಆಗ್ತಾರೆ. ನೋಡಿ, ಕಾರ್ಪೊರೇಷನ್ನಲ್ಲಿ ಜಾಹೀರಾತು ವಿಭಾಗ ಅಂತ ಒಂದಿದೆ. ಈ ಜಾಹೀರಾತು ವಿಭಾಗದ ಕೆಲಸ ಇರುವಂಥದ್ದು ಒಂದು ಸರಿಯಾದಂಥ ಜಾಹೀರಾತುಗಳಿಗೆ ಅನುಮತಿ ಕೊಡುವಂಥದ್ದು, ಎರಡನೇದು ಅದನ್ನು ಕಾಯುವಂಥದ್ದು, ಮೂರನೇದು ಕಾರ್ಪೊರೇಷನ್ಗೆ ಒಂದು ರಾಜಸ್ವ ತಂದು ಕೊಡುವಂಥ ಕೆಲಸ ಮಾಡಬೇಕು. ಈಗ ಇಲ್ಲಿ ಸಮೃದ್ಧಿ ಗ್ರೂಪ್ ಅನ್ನೋರು ಈ ದೊಡ್ಡ ದೊಡ್ಡ ಬೋರ್ಡ್ಗಳನ್ನ ಈ ರಸ್ತೆಯಲ್ಲಿ ಹಾಕಿದ್ದಾರೆ. ರಸ್ತೆಯಲ್ಲಿ 24 ಗಂಟೆ ವಾಹನಗಳು ಸಂಚಾರ ಮಾಡ್ತಾ ಇರ್ತದೆ. ಯಾವ ರೀತಿ ಅವೈಜ್ಞಾನಿಕವಾಗಿ ಇದನ್ನು ಅಳವಡಿಸಿದ್ದಾರೆ ಅಂತೇಳಿ ಹೇಳಿದ್ರೆ, ಯಾವ್ದಾದ್ರು ಬಸ್ಸು ಅಥವಾ ಗಾಳಿ ಬಡಿತಕ್ಕೆ ಏನಾದ್ರು ಒಂದ್ಸರಿ ಬಿದ್ದರೆ ಇದು ಯಾರ ತಲೆ ಮೇಲಾದ್ರು ಬೀಳ್ಬೋದು, ಅಥವಾ ಯಾವ್ದಾದ್ರು ಬಸ್ಸು ಸ್ಕೂಟ್ರು ಅಡ್ಡ ಬರ್ತಾ ಇರೋರ ತಲೆ ಮೇಲೆ ಬೀಳ್ಬೋದು. ಮುಂದೆ ಆಗುವಂಥ ಅನಾಹುತಗಳಿಗೆ ಈ ನಗರ ಪಾಲಿಕೆ ನೇರ ಹೊಣೆ ಆಗ್ತದೆ. ಬರೀ ಕಾಸು ಇಸ್ಕೊಂಡು ಇವರೆಲ್ಲ ಕಂಡ್ ಕಂಡ ಜಾಗದಲ್ಲಿ ನಾಯಿ ಕೊಡೆಗಳಿಗೆ ಹಬ್ದಂಗೆ ಅಡ್ವರ್ಟೈಸ್ಮೆಂಟ್ ಬೋರ್ಡ್ಗಳಿಗೆ ಕೊಟ್ಕೊಂಡು ಹೋಗ್ತಾ ಇದ್ರೆ ಇದು ಕೆಲಸ ಆಗೋದಿಲ್ಲ. ಸೊ ಕಾರ್ಪೊರೇಷನ್ ಈ ಕೂಡಲೇ ಕ್ರಮ ತಗೊಳ್ಳದೇ ಇದ್ದರೆ ನಾಳೆ ಬೆಳಗ್ಗೆ ಕಾರ್ಪೊರೇಷನ್ನು ಇಂಜಿನಿಯರ್ನು ಸೇರಿದಂಗೆ ಈ ಸಮೃದ್ಧಿ ಗ್ರೂಪ್ನವ್ರಿಗೂ ಸೇರಿದಂಗೆ ನಮ್ಮ ಮೈಸೂರು ರಕ್ಷಣಾ ವೇದಿಕೆಯಿಂದ ನಾವು ದೂರನ್ನು ಕೊಡಬೇಕಾಗಿ ಬರುತ್ತೆ. ಈ ಕೂಡಲೇ ಕ್ರಮ ತಗೊಳ್ಳಿ. ಮತ್ತು ಮೈಸೂರಿನಲ್ಲಿ ಅನಧಿಕೃತವಾಗಿ ಹಾಕಿರುವಂಥ ಎಲ್ಲ ಜಾಹೀರಾತು ಫಲಕಗಳನ್ನು ಈ ಕೂಡಲೇ ತೆಗೆಸಿ. ಮುಂದುವರೆದು ಹೇಳ್ತೀನಿ, ದಟ್ಟಗಳ್ಳಿಲಿ ಜಿ ಸ್ಕ್ವೇರ್ ಅನ್ನುವಂಥ ಒಂದು ಕಂಪ್ನಿಯವರು KEB ಕಂಬಗಳಿಗೆ, KPTCL ಕಂಬಗಳಿಗೆ, ಎಲ್ಲ ಕಂಬಗಳಿಗೂ ಅವ್ರದ್ದು ಮಾರಾಟದ ಬೋರ್ಡ್ಗಳನ್ನ ಹಾಕ್ಕೊಂಡು ಫ್ರೀಯಾಗಿ ಜಾಹೀರಾತನ್ನು ಕೊಡ್ತಾವ್ರೆ. ಇಲ್ಲಿ KPTCL ಇದೆಯಾ, ಸತ್ತೋಗಿದೆಯಾ, ಅಥವಾ ಏನಾದ್ರು ಒಳ ಒಪ್ಪಂದ ಆಗಿದೆಯಾ ಈ ಕಂಪ್ನಿಯವ್ರ ಜೊತೆಯಲ್ಲಿ, ಒಂದು ಅರ್ಥ ಆಗ್ತಾ ಇಲ್ಲ. ಸೊ ಮೈಸೂರಿನಲ್ಲಿ ನಗರ ಪಾಲಿಕೆ 100ಕ್ಕೆ 200 ಭಾಗ ಸತ್ತೋಗಿದೆ. ಈ ಕೂಡಲೇ ಕ್ರಮ ತಗೋಬೇಕು. ಈ ಅನಧಿಕೃತವಾದಂಥ ಇಲ್ಲಿ ಹಾಕಿರುವಂಥ ಫ್ಲೆಕ್ಸನ್ನು, ಈ JLB ರೋಡಲ್ಲಿ ಹಾಕಿರುವಂಥ ಫ್ಲೆಕ್ಸನ್ನು ತೆಗೆಸ್ಬೇಕು. ಮತ್ತು ಅದಲ್ಲದೆ ಬೇರೆ ಬೇರೆ ಆಯಾ ಕಟ್ಟುಗಳಲ್ಲಿ ನೋಡಿದ್ರೆ ಪೊಲೀಸ್ ಕಮಿಷನರ್ ಇಷ್ಟೊತ್ತಿಗಾಗಲೇ ನೋಟಿಸ್ ಕೊಡಬೇಕಾಗಿತ್ತು. ಯಾಕೆ ಅಂತ ಹೇಳಿದ್ರೆ ಬಹುತೇಕ ಸಿಗ್ನಲ್ ಲೈಟ್ಗಳು ಕಾಣ್ತಾನೇ ಇಲ್ಲ. ಈ ಜಾಹೀರಾತು ಫಲಕಗಳಿಂದ ಸಿಗ್ನಲ್ ಲೈಟ್ ಕಾಣ್ತಾನೇ ಇಲ್ಲ. ಆಮೇಲೆ ದೊಡ್ಡ ದೊಡ್ಡ ಫಲಕಗಳು, ರಸ್ತೆಗಿಂತ ದೊಡ್ಡ ದೊಡ್ಡ ಫಲಕಗಳಿದೆ. ಸೊ ನಗರ ಪಾಲಿಕೆ ಜಾಣು ಕೊರಡನ್ನು ಪ್ರದರ್ಶನ ಮಾಡ್ತಾ ಇದೆ. ಇದ್ರ ಜೊತೆಯಲ್ಲೇ ಪೊಲೀಸ್ನವ್ರಿಗೆ ನಾನು ಒತ್ತಾಯ ಮಾಡ್ತಾ ಇರುವಂಥದ್ದು, ಈ ರೀತಿಯ ಒಂದು ಅವೈಜ್ಞಾನಿಕವಾದಂಥ ಈ ಜಾಹೀರಾತು ಫಲಕಗಳನ್ನು ತೆಗೆಸ್ಬೇಕು. ಜೊತೆಗೆ ಇವ್ರ ಮೇಲೆ ಕ್ರಿಮಿನಲ್ ಕೇಸನ್ನು ಹಾಕಬೇಕು. ಯಾರ್ದಾರು ಸಾವಿಗೆ ಕಾರಣ ಆಗ್ತಾರೆ ಇವರು, ಯಾರ್ದಾರು ಸಾವಿಗೆ ಕಾರಣ ಆಗ್ತಾರೆ. ಅದರಿಂದ ಈ ಕೂಡಲೇ ಕ್ರಮ ತಗೊಳ್ಳದೇ ಇದ್ದರೆ ನಾವು ಬರವಣಿಗೆಯಲ್ಲಿ ನಾವು ದೂರನ್ನು ಕೊಡಬೇಕಾಗತ್ತೆ ಅಂತೇಳಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ.